ಒಂದು ಹಸಿರು ಕಾಡಿನ ಅಂಚಿನಲ್ಲಿ ಚಿಕ್ಕದಾದ ದೀಪದ ಹುಳವೊಂದು ವಾಸಿಸುತ್ತಿತ್ತು. ಅದಕ್ಕೆ ರಾತ್ರಿ ಹೊತ್ತಿನಲ್ಲಿ ತನ್ನ ಬೆಳಕನ್ನು ಹೊಳೆಯಿಸುವುದು ತುಂಬಾ ಇಷ್ಟ. ಆದರೆ ಅದರ ಮನಸ್ಸಿನಲ್ಲಿ ಒಂದು ಸಣ್ಣ ದುಃಖ ಇತ್ತು. ಆಕಾಶದಲ್ಲಿ ಮಿನುಗುತ್ತಾ ಇರುವ ನಕ್ಷತ್ರಗಳನ್ನು ನೋಡಿದಾಗ ಅದು ಯೋಚಿಸುತ್ತಿತ್ತು, ನಾನೂ ಕೂಡ ನಕ್ಷತ್ರದಂತೆ ತುಂಬಾ ಎತ್ತರದಲ್ಲಿ ಹೊಳೆಯಬೇಕೆಂಬ ಆಸೆಯಿದೆ. ಪ್ರತೀ ರಾತ್ರಿ ಅದು ಆಕಾಶದ ಕಡೆ ನೋಡುತ್ತಾ, ಒಂದೇ ಒಂದು ದಿನ ನನಗೂ ನಕ್ಷತ್ರವಾಗುವ ಅವಕಾಶ ಸಿಗಲಿ ಎಂದು ಮನಸಾರೆ ಬಯಸುತ್ತಿತ್ತು. ಒಂದು ರಾತ್ರಿ ಚಂದ್ರನು ತುಂಬಾ ಪ್ರಕಾಶಮಾನವಾಗಿ ಹೊಳೆಯುತ್ತಿದ್ದ. ಧೈರ್ಯ ಮಾಡಿಕೊಂಡ ದೀಪದ ಹುಳ ಚಂದ್ರನಿಗೆ ಕೇಳಿತು, ಚಂದ್ರನೇ, ನಾನು ನಕ್ಷತ್ರವಾಗಬಹುದಾ? ಚಂದ್ರನು ನಗುತ್ತಾ ಉತ್ತರಿಸಿದ, ಪ್ರತಿಯೊಬ್ಬರೂ ತಮ್ಮದೇ ಆದ ಬೆಳಕನ್ನು ಹೊಂದಿರುತ್ತಾರೆ. ನಕ್ಷತ್ರಗಳು ಆಕಾಶದಲ್ಲಿ ಹೊಳೆಯುತ್ತವೆ, ಆದರೆ ನೀನು ಭೂಮಿಯಲ್ಲಿ ಅಂಧಕಾರವನ್ನು ದೂರ ಮಾಡುತ್ತೀಯ. ಆ ಮಾತುಗಳನ್ನು ಕೇಳಿದ ದೀಪದ ಹುಳ ಯೋಚಿಸಿತು. ಅಷ್ಟರಲ್ಲಿ ಕಾಡಿನಲ್ಲಿ ದಾರಿ ತಪ್ಪಿದ ಒಂದು ಚಿಕ್ಕ ಹುಡುಗ ಅಳುತ್ತಾ ಕುಳಿತಿದ್ದ. ದೀಪದ ಹುಳ ತನ್ನ ಬೆಳಕಿನಿಂದ ದಾರಿಯನ್ನು ತೋರಿಸಿತು. ಹುಡುಗ ಸಂತೋಷದಿಂದ ಮನೆಗೆ ತಲುಪಿದ. ಆ ಕ್ಷಣದಲ್ಲಿ ದೀಪದ ಹುಳಕ್ಕೆ ಅರ್ಥವಾಯಿತು, ನಾನು ನಕ್ಷತ್ರವಾಗದಿದ್ದರೂ ನನ್ನ ಬೆಳಕು ಯಾರಿಗಾದರೂ ಉಪಕಾರವಾದರೆ ಅದೇ ನನ್ನ ನಿಜವಾದ ಹೊಳಪು. ಅಂದಿನಿಂದ ದೀಪದ ಹುಳ ತನ್ನ ಸಣ್ಣ ಬೆಳಕಿನ ಮೇಲೆ ಹೆಮ್ಮೆ ಪಡುತ್ತಾ ಕಾಡಿನ ಅಂಧಕಾರವನ್ನು ದೂರ ಮಾಡುವ ಕೆಲಸ ಮಾಡತೊಡಗಿತು. ಪಾಠ: ಪ್ರತಿಯೊಬ್ಬರಲ್ಲೂ ತಮ್ಮದೇ ಆದ ವಿಶೇಷತೆ ಇರುತ್ತದೆ. ದೊಡ್ಡದಾಗಬೇಕೆಂಬುದಕ್ಕಿಂತ ಉಪಯುಕ್ತವಾಗಿರುವುದೇ ಮಹತ್ವ.